ಹಳ್ಳಿಗಳು ಸಂಪೂರ್ಣವಾಗಿ ಸ್ವಾವಲಂಬಿಯಾದ್ರೆ ಹೇಗಿರುತ್ತೆ ಅಂತ ಎಂದಾದ್ರೂ ಯೋಚನಿಸಿದ್ದೀರಾ? ನಂದಿ ಗ್ರಾಮ ಸ್ವರಾಜ್ಯ ಅನ್ನೋ ಒಂದು ಕರಪತ್ರ ಇದೇ ವಿಷನ್ ಅನ್ನ ನಮ್ಮ ಮುಂದಿಡುತ್ತೆ. ಬನ್ನಿ, ಇದರ ಹಿಂದಿರೋ ಆಲೋಚನೆ ಏನು ಅಂತ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಕರಪತ್ರ ಶುರುವಾಗೋದೇ ಒಂದು ಶಾಕಿಂಗ್ ನಂಬರಿಂದ. ಭಾರತದ ಅರುವತ್ತು ಪರ್ಸೆಂಟ್ ಭೂಮಿ, ಅಂದ್ರೆ ನಮ್ಮ ದೇಶದ ಅರ್ಧಕ್ಕಿಂತ ಹೆಚ್ಚು ಕೃಷಿ ಭೂಮಿ ಸಾವಯವ ಇಂಗಾಲದ ಕೊರತೆಯಿಂದಾಗಿ ಬಂಜರಾಗೋ ಅಪಾಯದಲ್ಲಿದೆ ಅಂತ ಇದು ಹೇಳುತ್ತೆ. ಇದು ಸುಮ್ನೆ ಒಂದು ನಂಬರ್ ಅಷ್ಟೇ ಅಲ್ಲ, ನಮ್ಮ ಕೃಷಿ ವ್ಯವಸ್ಥೆಯ ಭವಿಷ್ಯಕ್ಕೆ ಹಿಡಿದ ಕೈಗನ್ನಡಿ. ಸರಿ, ಹಾಗಾದ್ರೆ ಈ ಪರಿಸ್ಥಿತಿಗೆ ಕಾರಣ ಏನು? ಅಷ್ಟೇ ಅಲ್ಲ, ಇದಕ್ಕೆ ಪರಿಹಾರ ಅಂತ ಈ ಕರಪತ್ರ ಏನ್ ಹೇಳುತ್ತೆ? ಇದೇ ಎರಡು ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ಇವತ್ತಿದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಕರಪತ್ರ ಹೇಳೋ ಪ್ರಕಾರ ನಮ್ಮ ಕೃಷಿಯ ಭವಿಷ್ಯ ಅದು ನಾವು ಮಾಡೋ ಒಂದು ಆಯ್ಕೆ ಮೇಲೆ ನಿಂತಿದೆಯಂತೆ. ಇಲ್ಲಿ ಎರಡು ಶಕ್ತಿಗಳ ನಡುವೆ ಒಂದು ಆಯ್ಕೆ ಇದೆ. ಇದು ಬರೀ ಎರಡು ಟೆಕ್ನಾಲಜಿಗಳ ಕಥೆ ಅಷ್ಟೇ ಅಲ್ಲ, ಇದೊಂದು ಪರಂಪರೆ ಮತ್ತು ಅವಲಂಬನೆ ನಡುವಿನ ದೊಡ್ಡ ಸಂಘರ್ಷ ಅಂತಾನೂ ಹೇಳ್ಬೋದು.
ಸಮಸ್ಯೆಯ ಮೂಲ ಇಲ್ಲೇ ಇದೆ ಅಂತ ಈ ಕರಪತ್ರ ಗುರುತಿಸುತ್ತೆ. ಕರಪತ್ರದ ವಾದ ಏನು ಅಂದ್ರೆ, ನಾವು ನಂದಿ ಶಕ್ತಿಯನ್ನ, ಅಂದ್ರೆ ಎತ್ತುಗಳನ್ನ ಆಧರಿಸಿದ ಸ್ವಾವಲಂಬಿ ಕೃಷಿಯನ್ನ ಕೈಬಿಟ್ಟು ತೈಲಶಕ್ತಿ ಅಂದ್ರೆ ಪೆಟ್ರೋಲ್ ಡೀಸೆಲ್ ಮೇಲೆ ಡಿಪೆಂಡ್ ಆಗಿದ್ದೇ ಇವತ್ತಿನ ಎಲ್ಲಾ ಸಮಸ್ಯೆಗಳಿಗೆ ಕಾರಣ ಅಂತ. ಒಂದು ದಾರಿ ನಮ್ಮನ್ನ ಸ್ವಾವಲಂಬಿ ಮಾಡ್ದ್ರೆ, ಇನ್ನೊಂದು ನಮ್ಮನ್ನ ಬಿಕ್ಕಟ್ಟಿಗೆ ತಳ್ಳಿದೆ.
ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಅದೇ ನಂದಿಗ್ರಾಮ ಸ್ವರಾಜ್ಯ. ಇದು ಸುಮ್ನೆ ಎತ್ತುಗಳನ್ನ ಮತ್ತೆ ಹೊಲಕ್ಕೆ ತರೋದಷ್ಟೇ ಅಲ್ಲ, ಬದಲಿಗೆ ಎತ್ತುಗಳ ಪವರನ್ನೇ ಮಾಡರ್ನ್ ಟೆಕ್ನಾಲಜಿ ಜೊತೆ ಸೇರಿಸಿ ಕಂಪ್ಲೀಟ್ ಆಗಿ ಸೆಲ್ಫ್ ಸಫಿಷಿಯಂಟ್ ಹಳ್ಳಿಗಳನ್ನ ಕಟ್ಟೋ ಒಂದು ದೊಡ್ಡ ವಿಷನ್ ಇದು. ಈ ಯೋಜನೆಯ ಗುರಿ ಎಷ್ಟು ದೊಡ್ಡದು ಗೊತ್ತಾ? ಯೋಚನೆ ಮಾಡಿ, ಬರೋಬ್ಬರಿ ಹತ್ತು ವರ್ಷದಲ್ಲಿ ಹಳ್ಳಿಗಳಲ್ಲಿರೋ ಗೋ ಸಂಪತ್ತನ್ನ, ಅಂದ್ರೆ ನಂದಿ ಸಂಪತ್ತನ್ನ ಹತ್ತು ಪಟ್ಟು ಜಾಸ್ತಿ ಮಾಡೋದು. ಇದು ಸಣ್ಣಪುಟ್ಟ ಬದಲಾವಣೆ ಖಂಡಿತ ಅಲ್ಲ, ಇದು ಗ್ರಾಮೀಣ ಭಾರತವನ್ನೇ ಪೂರ್ತಿಯಾಗಿ ಬದಲಾಯಿಸೋ ಗುರಿ ಇಟ್ಕೊಂಡಿದೆ.
ಸರಿ, ಈ ದೊಡ್ಡ ವಿಷನ್ ಎಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ರಿಯಲ್ ಆಗಿ ಇದರಿಂದ ಏನ್ ಸಿಗುತ್ತೆ? ನಂದಿಶಕ್ತಿ ಅಂದ್ರೆ ಬರೀ ಹೊಲ ಉಳ್ಳೋದಷ್ಟೇನಾ, ಅಥವಾ ಅದರಿಂದ ಬೇರೆ ಏನಾದ್ರೂ ಉತ್ಪನ್ನಗಳನ್ನ ಮಾಡ್ಬೋದಾ? ಬನ್ನಿ ನೋಡೋಣ.
ಈ ಕರಪತ್ರ ಹೇಳುತ್ತೆ ಖಂಡಿತ ಸಾಧ್ಯ ಅಂತ. ಹೊಸ ಟೆಕ್ನಾಲಜಿ ಬಳಸಿ ಅದೇ ನಂದಿ ಪವರಿಂದ ಕರೆಂಟ್ ತೆಗಿಬಹುದು, ಅಡುಗೆಗೆ ಗ್ಯಾಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಗಾಣದ ಎಣ್ಣೆ, ಆರ್ಗ್ಯಾನಿಕ್ ಗೊಬ್ಬರ, ಔಷಧಿಗಳು, ಆಮೇಲೆ ಒಳ್ಳೆ ಕ್ವಾಲಿಟಿ ಊಟ ಎಲ್ಲವನ್ನೂ ಪಡ್ಕೋಬಹುದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಬರೀ ವ್ಯವಸಾಯದ ಬಗ್ಗೆ ಮಾತಾಡ್ತಿಲ್ಲ, ಬದಲಿಗೆ ಒಂದು ಇಡೀ ಹಳ್ಳಿಗೆ ಬೇಕಾದ ಇಂಧನ, ಆರೋಗ್ಯ, ಊಟ ಎಲ್ಲವನ್ನೂ ಪೂರೈಸೋ ಒಂದು ಕಂಪ್ಲೀಟ್ ಸಿಸ್ಟಮ್ ಬಗ್ಗೆ ಹೇಳ್ತಿದೆ.
ಆದ್ರೆ ಈ ಐಡಿಯಾದ ವ್ಯಾಪ್ತಿ ಇದೆಯಲ್ಲ, ಅದು ಬರೀ ದುಡ್ಡು, ಆರ್ಥಿಕತೆಗೆ ಮಾತ್ರ ಸೀಮಿತ ಆಗಿಲ್ಲ. ನಂದಿ ಗ್ರಾಮ ಸ್ವರಾಜ್ ಅನ್ನೋದು ಒಂದು ಹೋಲಿಸ್ಟಿಕ್ ಅಪ್ರೋಚ್, ಅಂದ್ರೆ ಒಂದು ಸಮಗ್ರ ದೃಷ್ಟಿಕೋನ. ಇದು ಎಕಾನಮಿಗಿಂತನೂ ಮುಂದೆ ಹೋಗಿ ಹಳ್ಳಿಯ ಜೀವನದ ಪ್ರತಿಯೊಂದು ಆಸ್ಪೆಕ್ಟನ್ನು ಟಚ್ ಮಾಡತ್ತೆ.
ಆ ಸಮಗ್ರ ದೃಷ್ಟಿಕೋನ ಅಂದ್ರೆ ಯಾವುದು? ಅದೇ ಈ ಏಳು ಪಿಲ್ಲರ್ಸ್. ನಂದಿಗ್ರಾಮ್ ಸ್ವರಾಜ್ಯದ ಗುರಿ ಬರೀ ಒಂದು ಕ್ಷೇತ್ರ ಅಲ್ಲ. ನೋಡಿ, ಕೈಗಾರಿಕೆ, ಆರ್ಥಿಕತೆ, ರಾಜಕೀಯ, ಸಮಾಜ, ಶಿಕ್ಷಣ, ಪರಿಸರ ಮತ್ತು ಧಾರ್ಮಿಕ, ಈ ಏಳು ಕ್ಷೇತ್ರಗಳು ಒಂದೇ ಸಮಯದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು. ಇದು ಒಂದು ರೀತಿ ಹಳ್ಳಿಯ ಕಂಪ್ಲೀಟ್ ಡೆವಲಪ್ಮೆಂಟ್ಗೆ ಹಾಕಿರೋ ಒಂದು ಬ್ಲೂ ಪ್ರಿಂಟ್. ಸರಿ, ಇಷ್ಟೊಂದು ದೊಡ್ಡ ವಿಷನ್ಗೆ ಫೌಂಡೇಶನ್ ಏನು? ಅಂದ್ರೆ ಇದರ ಅಡಿಪಾಯ ಏನು? ಈ ಕರಪತ್ರದ ಪ್ರಕಾರ ಈ ಇಡೀ ನಂದಿಗ್ರಾಮ ಸ್ವರಾಜ್ಯ ಅನ್ನೋ ಕಾನ್ಸೆಪ್ಟ್ ಮೂರು ಸ್ಟ್ರಾಂಗ್ ಪಿಲ್ಲರ್ಗಳ ಮೇಲೆ ನಿಂತಿದೆ. ಆ ಮೂರು ಪಿಲ್ಲರ್ಗಳು ಯಾವುವು ಅಂದ್ರೆ ವಿಜ್ಞಾನ, ಆಧ್ಯಾತ್ಮ ಮತ್ತೆ ನಮ್ಮ ಸಂವಿಧಾನ. ಫಸ್ಟ್ ಕೇಳ್ದಾಗ ಇವೆಲ್ಲಕ್ಕೂ ಏನ್ ಸಂಬಂಧ ಅನ್ಸುತ್ತೆ ಅಲ್ವಾ? ಆದ್ರೆ ಈ ಮೂರು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿ ಈ ಐಡಿಯಾಗೆ ಒಂದು ಶಕ್ತಿ ಕೊಡುತ್ತೆ ಅಂತ ಈಗ ನೋಡೋಣ. ಮೊದಲನೇ ಪಿಲ್ಲರ್ ಸೈನ್ಸ್. ಇಲ್ಲಿ ನೋಡಿ, ಟ್ರೆಡಿಷನ್ ಮತ್ತೆ ಮಾಡರ್ನಿಟಿ ಒಂದಾಗತ್ತೆ. ನಂದಿಯಂತಹ ನಮ್ಮ ಹಳೆ ಶಕ್ತಿಯನ್ನ ಇವತ್ತಿನ ಟೆಕ್ನಾಲಜಿ ಜೊತೆ ಕಂಬೈನ್ ಮಾಡಿ ಕರೆಂಟ್, ಗ್ಯಾಸ್ ತರಹದ ವಸ್ತುಗಳನ್ನ ಸಸ್ಟೈನಬಲ್ ಆಗಿ, ಅಂದ್ರೆ ಪರಿಸರಕ್ಕೆ ಹಾನಿಯಾಗದೆ ಹಾಗೆ ಪ್ರೊಡ್ಯೂಸ್ ಮಾಡೋದು. ಇದು ಹಳೆ ಜ್ಞಾನವನ್ನ ಬಿಟ್ಕೊಡದೆ ಹೊಸ ತಂತ್ರಜ್ಞಾನದ ಜೊತೆ ಮಿಕ್ಸ್ ಮಾಡೋ ಒಂದು ಸ್ಮಾರ್ಟ್ ಐಡಿಯಾ.
ಎರಡನೇ ಪಿಲ್ಲರ್ ಆಧ್ಯಾತ್ಮ. ಇದು ಬರೀ ಧರ್ಮದ ಬಗ್ಗೆ ಮಾತಾಡ್ತಿಲ್ಲ. ಬದಲಿಗೆ ನಮ್ಮ ಸಂಸ್ಕೃತಿಯ ಬೇರಾದ ಗುರು ಶಿಷ್ಯ ಪರಂಪರೆ ಇದೆಯಲ್ಲ, ಅದನ್ನ ಬಳಸ್ಕೊಂಡು ಒಂದು ಕಮ್ಯುನಿಟಿಯಲ್ಲಿ ಜ್ಞಾನವನ್ನ ಹಂಚೋದು ಮತ್ತೆ ಎಲ್ರನ್ನೂ ಒಂದು ಕಾಮನ್ ಗೋಲ್ ಕಡೆಗೆ ಒಟ್ಟಿಗೆ ತರೋದು ಇದರ ಉದ್ದೇಶ.
ಮೂರನೇ ಹಾಗೂ ಕೊನೆಯ ಪಿಲ್ಲರ್ ನಮ್ಮ ಸಂವಿಧಾನ. ಈ ಕಾನ್ಸೆಪ್ಟನ್ನ ಬರೀ ಒಂದು ಲೋಕಲ್ ಪ್ರಾಜೆಕ್ಟ್ ತರ ನೋಡ್ದೆ ಅದಕ್ಕೊಂದು ನ್ಯಾಷನಲ್, ಹಿಸ್ಟಾರಿಕಲ್ ಅಷ್ಟೇ ಅಲ್ಲ, ಒಂದು ಕಾನ್ಸ್ಟಿಟ್ಯೂಷನಲ್ ವ್ಯಾಲಿಡಿಟಿ ಕೊಡೋಕೆ ಇಲ್ಲಿ ಪ್ರಯತ್ನ ನಡೆದಿದೆ. ಅಂದ್ರೆ ನಂದಿಯನ್ನ ಒಂದು ಪ್ರಾಣಿ ಅಂತ ನೋಡೋ ಬದಲು ಅದನ್ನ ನಮ್ಮ ದೇಶದ ಒಂದು ಸಿಂಬಲ್, ಒಂದು ಗುರುತಾಗಿ ತೋರಿಸಲಾಗ್ತಿದೆ.
ಈ ಕಾನ್ಸ್ಟಿಟ್ಯೂಷನಲ್ ಕನೆಕ್ಷನ್ ಅನ್ನ ಇನ್ನೂ ಸ್ಟ್ರಾಂಗ್ ಮಾಡೋಕೆ ಈ ಕರಪತ್ರದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಹಿಸ್ಟೋರಿಕಲ್ ಪಾಯಿಂಟ್ ಹೇಳಿದ್ದಾರೆ. ನಮ್ಮ ಸಂವಿಧಾನದ ಒರಿಜಿನಲ್ ಕಾಪಿ ಇದೆಯಲ್ಲ, ಅದರ ಮೊದಲ ಭಾಗವನ್ನ ಸಿಂಧೂ ಕಣಿವೆ ನಾಗರಿಕತೆಯ ಕಾಲದ ನಂದಿ ಮುದ್ರೆಯಿಂದ ಅಲಂಕಾರ ಮಾಡಿದಾರಂತೆ. ಈ ಮೂಲಕ ನಂದಿ ಅನ್ನೋದು ನಮ್ಮ ದೇಶದ ಇತಿಹಾಸ ಮತ್ತೆ ಭಾವನಾತ್ಮಕ ಏಕತೆಯ ಸಂಕೇತ ಅಂತ ತೋರ್ಸೋ ಪ್ರಯತ್ನ ಇಲ್ಲಿದೆ. ಸರಿ, ಇಷ್ಟೆಲ್ಲ ಮಾಹಿತಿ, ವಾದ ಮತ್ತೆ ವಿಷನ್ ಎಲ್ಲ ನೋಡಿದ್ಮೇಲೆ ಕೊನೆಗೆ ನಮ್ಮ ಮುಂದಿರೋ ಆಯ್ಕೆ ಏನು? ಈ ಇಡೀ ಕಾನ್ಸೆಪ್ಟ್ ಬಂದು ನಿಲ್ಲೋದು ಒಂದೇ ಒಂದು ಮೂಲಭೂತ ಪ್ರಶ್ನೆ ಹತ್ರ. ಕೊನೆಗೆ ಈ ಕರಪತ್ರ ನಮ್ಮ ಮುಂದೆ ಒಂದು ಕ್ಲಿಯರ್ ಆದ ಚಾಯ್ಸ್ ಇಡುತ್ತೆ. ಹಳ್ಳಿಯ ಭವಿಷ್ಯಕ್ಕೆ ಎರಡು ದಾರಿಗಳಿವೆ. ಒಂದು, ಈಗ ನಡೀತಿರೋ ಹಾಗೆ ತೈಲಶಕ್ತಿ ಅಂದ್ರೆ ಪೆಟ್ರೋಲ್ ಡೀಸೆಲ್ ಮೇಲೆ ಡಿಪೆಂಡ್ ಆಗಿ ಮುಂದುವರಿಯೋದು. ಇನ್ನೊಂದು ದಾರಿ, ನಂದಿ ಶಕ್ತಿಯನ್ನ ಬಳಸಿ ಸ್ವಾವಲಂಬನೆ ಕಡೆಗೆ ನಡೆಯೋದು. ಹಾಗಾದ್ರೆ ಯಾವ ದಾರಿಯನ್ನ ಆರಿಸ್ಕೊಳ್ಳಲಾಗುತ್ತೆ? ಈ ಪ್ರಶ್ನೆಗೆ ಸಿಗೋ ಉತ್ತರ ಬಹುಶಃ ನಮ್ಮ ಗ್ರಾಮೀಣ ಭಾರತದ ಭವಿಷ್ಯವನ್ನೇ ಡಿಸೈಡ್ ಮಾಡಬಹುದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.